ಕೂಡ್ಲಿಗಿ ಪಟ್ಟಣದ ವಾರದ ಸಂತೆ ಮಾರುಕಟ್ಟೆಯನ್ನ ಎಪಿಎಂಸಿ ತಾತ್ಕಾಲಿಕವಾಗಿ ಬೇರೆಡೆಗೆ ಸ್ಥಳಾಂತರಿಸಿರುವ ಪರಿಣಾಮವಾಗಿ ಸಾರ್ವಜನಿಕರು, ವ್ಯಾಪಾರಿಗಳು ಹಾಗೂ ರೈತರು ಹಲವಾರು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ.
ಏನು ವ್ಯಾಪಾರ ಮಾಡ್ತೀರಿ ತಾವು?
ಸರ್, ಮಸಾಲೆ ಬರ.
ಮಸಾಲೆ ವ್ಯಾಪಾರ ಮಾಡ್ತೀರಾ?
ಹ್ಞೂ ಸರ್.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಸರ್, ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ವರ್ಷ ಸರ್ ಬರೋದು.
ಹಾ. ಇದೇ ಊರಾಗಿರ್ತೀರಾ, ಬೇರೆ ಬೇರೆ ಊರಿಗೆ ಹೋಗ್ತೀರಾ?
ಸರ್, ನಾವು ಬೇರೆ ಬೇರೆ ಊರುಗಳು ಅಡ್ಡಾಡ್ತೀವಿ, ಡೈಲಿ ಒಂದು ಊರು ಅಡ್ಡಾಡ್ತೀವಿ ಸರ್.
ಈ ಹಿಂದೆ ಅಲ್ಲಿ ಮಾರ್ಕೆಟ್ ಇತ್ತು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್, ಮೂರನೇ ವಾರ ಸರ್, ವಾರ.
ಇಲ್ಲಿ ಮೂರನೇ ವಾರ.
ಹ್ಞೂ ಸರ್.
ಇಲ್ಲಿ ಮಾಡೋದಕ್ಕೆ ಏನ್ ಸಮಸ್ಯೆ ಆಗಿದೆ ನಿಮ್ಗೆ?
ಸರ್, ಸಮಸ್ಯೆ ಸರ್, ಜಾಗದ ಒಂದು ಸಮಸ್ಯೆ ಸರ್.
ಹಾ.
ಆಮೇಲೆ ಹೋಗೋ ಬರೋ ಗ್ರಾಹಕರು ಭಾಳ ಸಮಸ್ಯೆ ಸರ್.
ಹ್ಮ್.
ಅವ್ರಿಗೆ ಆಟೋ ಸರ್ಕಲಿಂದ ಇಲ್ಲಿ ಬರೋಕಂದ್ರೆ ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಕೊಡ್ಬೇಕು.
ಹ್ಮ್.
ಆಮೇಲೆ ನಾವು ಡೈಲಿ ಒಂಬತ್ತು ಗಂಟೆ ಬೆಳಿಗ್ಗೆ ಹೋಗ್ತೀವಿ ಸರ್.
ಹ್ಮ್.
ಈ ರಾತ್ರಿ ಎಲ್ಲ ಬಂದು ಮಾತಾಡ್ಬೇಕು, ಮೂರು ಗಂಟೆಗೆ ಬಂದು ಮಾತಾಡ್ಬೇಕು, ಜಾಗ ಸರಿ.
ಹ್ಮ್.
ಇಲ್ಲಿ ವ್ಯಾಪಾರ ಹಾಕೋದು ಒಂದು ಒಂದೇ ಕಡೆ ಸರ್.
ಹ್ಮ್.
ಇಷ್ಟೆಲ್ಲ ಸಮಸ್ಯೆ ಅದ.
ನಿಮ್ಗೆ ಅಲ್ಲೇನ್ ಸಮಸ್ಯೆ ಆಗ್ತಾ ಇತ್ತು?
ಅಲ್ಲಿ ಮತ್ತೆ ಸರ್, ಸ್ವಲ್ಪ ನೀರಿನ ಬರ್ತಿಲ್ಲ, ರದ್ದು ನಡೀತು ರೋಡಿನ ಮ್ಯಾಗ, ಅದೊಂದೇ ಸಮಸ್ಯೆ, ಮತ್ತೇನಿಲ್ಲ.
ಈಗ ನಿಮ್ಗೆ ಎಲ್ಲಿ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾರೆ?
ಸರ್, ಎಲ್ಲರೂ ಮಾಮೂಲಿ ಜಾಗದ ಅವರು ಟೈಮ್ ಟೈಮ್ ಬರ್ತಾರೆ ಸರ್. ಈಗ ಒಂದ್ ದಿವ್ಸ ಮುಂಚೆ ಹಾಕಿ ಮಕ್ಕಳದು, ಆಮೇಲೆ ರಾತ್ರಿ ಬಂದಿರೋದು, ನಾವು ಬಂಟೆ ಭಾಳ ಸರ್. ಆಮೇಲೆ ಮನೆ ಸಣ್ಣ ಸಣ್ಣ ಹುಡುಗರು ಬರೀ ಇದಾಗ್ಬಿಡುತ್ತೆ ಬೇರೆ ಜಾಗ ಸರ್, ಇಡೋ ಸಮಸ್ಯೆ ಆಗ್ಬಿಡುತ್ತೆ.
ಹ್ಮ್.
ಅದ ಒಂದು ಕಾರಣ ಸರ್.
ಹ್ಮ್. ಈಗ ಅಲ್ಲೇ ವ್ಯವಸ್ಥಿತವಾಗಿ ಮಾಡ್ಕೊಟ್ರೆ ವ್ಯಾಪಾರ ಚೆನ್ನಾಗ್ ಆಗ್ತದ ಅಂತ ಹೇಳ್ತೀರಿ.
ವ್ಯಾಪಾರ ಚೆನ್ನಾಗ ಸರ್. ಆಮೇಲೆ ಎಲ್ಲರಿಗೂ ಸಮಸ್ಯೆ ಇರಲ್ಲ ಸರ್. ಒಂದೊಂದು ಈಗ ಆಟೋ ಚಾರ್ಜ್ ನೂರ ಇಪ್ಪತ್ತು ರೂಪಾಯಿ ಸರ್.
ಹ್ಮ್.
ಈಗ ಪಾಪ ಅವ್ರು.
ಹಾ.
ಸಣ್ಣ ಪುಟ್ಟ ಬಂದು ಅಲ್ಲಿಂದ ಆಟೋ ಮಾಡ್ಕೊಂಬಂದು ಸಂಜೆ ಮಾಡ್ಕೊಂಡ್ ಬರ್ತಾರೆ, ಅವ್ರಿಗೆ ಸಮಸ್ಯೆನೇ ಐತಿ.
ಹ್ಮ್. ಅಲ್ಲೇ ಜಗತ್ತೆ ಎಲ್ಲ ಕೊಡ್ತಿದ್ರ ಅಲ್ಲಿ?
ಅಲ್ಲಿ ಕೊಡ್ತೀವಿ ಸರ್, ಇಲ್ಲಿ ಕೊಡ್ತೀವಿ ಸರ್ ಜಗತ್ತು.
ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಅದೇ ಬೇಕಂತೀರಾ, ಇಲ್ಲ ಅದನ್ನೇ ವ್ಯವಸ್ಥಿತವಾಗಿ ರೆಡಿ ಮಾಡ್ಕೊಡ್ಬೇಕಂತೀರಾ, ಏನ್ ಹೇಳ್ತೀರಿ?
ಸರ್, ಅದನ್ನ ವ್ಯವಸ್ಥೆ ರೆಡಿ ಮಾಡ್ಕೊಡಿ ಸರ್.
ರೆಡಿ ಮಾಡ್ಕೊಡ ಅದನ್ನೇ ರೆಡಿ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಪ್ರತಿದಿನದ ಅಗತ್ಯ ವಸ್ತುಗಳನ್ನು ಖರೀದಿಸಲು ಜನರು ದೂರದ ಪ್ರಯಾಣ ಮಾಡಬೇಕಾಗುತ್ತಿದ್ದು, ಸಾರಿಗೆ ವ್ಯವಸ್ಥೆಯ ಕೊರತೆಯಿಂದ ಹಿರಿಯ ನಾಗರಿಕರು ಮತ್ತು ಮಹಿಳೆಯರು ಹೆಚ್ಚಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ.
ಕೂಡ್ಲಿಗಿ ಅವರು. ಹಾ, ಅಲ್ಲಿಂದ ಇಲ್ಲಿ ನಮ್ದು ಆಂಜನೇಯ ಗುಡಿ ಹತ್ರ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕಂದ್ರೆ ಅದ್ರಾಗ ಎಪ್ಪತ್ತಾರು ವಯ- ವಯಸ್ಸು, ಮೊಣಕಾಲು ನೋವು.
ಹಾ ಹಾ.
ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಮೊದ್ಲು ಏನಿತ್ತಲ್ಲ ಹತ್ರ ಇತ್ತು ಇಲ್ಲಿ ಆ, ಗ್ರಾಮೀಣ ಬ್ಯಾಂಕ್ ಎದುರಿಗೆ.
ಹ್ಮ್. ಹ್ಮ್.
ಹಾ, ಗ್ರಾಮೀಣ ಬ್ಯಾಂಕ್ ಎದುರಿಗೆ ಆಂಜನೇಯ ಪತ್ಲೇನು ಬೈಲಿನಲ್ಲಿ.
ಹ್ಮ್.
ಆ, ಈ ಮಳೆಗಾಲ ಐತಂತ ಇಲ್ಲಿ ಶಿಫ್ಟ್ ಮಾಡಿರ್ಬೋದು ಆ ಇವರು ತಹಸೀಲ್ದಾರ್.
ಹ್ಮ್. ಹ್ಮ್.
ಆದ್ರೂ ಸಹಿತ ಅಲ್ಲೇ ಇದ್ರೆ ವಿಶಾಲವಾಗಿ ಜನರು ಓಡಾಡೋಕೆ, ಆ ಅವ ಬ- ಇಲ್ಲಿ ಹೈವೇ, ಇಲ್ಲಿ ಬಸ್, ಇಲ್ಲಿ ರೋಡ್ನಾಗೆಲ್ಲ ಟೂ ವೀಲರ್ಸ್ ಎಲ್ಲ ನಿಲ್ತವೆ, ಆ ತೊಂದರೆ ಆಗ್ತತೆ.
ಹ್ಮ್. ಹ್ಮ್.
ಅದಕ್ಕೆ ಅಲ್ಲಿ ಆದ್ರೆ ಅಲ್ಲಿ ವಾರಿಗೆ ಇರ್ತಿತ್ತು, ಬಯಲು ಇರ್ತಿತ್ತು. ಈಗ ಗ್ರಾಹಕರ ಸಹಿತ ನಾವು ಅಲ್ಲಿ ಬಂದು ಎಲ್ಲ ಇದು ಮಾಡ್ತಿದ್ವಿ. ಆದ್ರೆ ಇಲ್ಲಿ A P M C market shift ಮಾಡಿರೋದ್ರಿಂದ ಬಹಳ ತೊಂದರೆ ಅಂದ್ರೆ ಅತಿ ಎಲ್ಲ ನಮ್ಮ ವಯಸ್ಸಾದ
ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಅಲ್ಲಿಂದ ನಮ್ಮ ಮ- ನಮ್ಮ ಮನೆಯಿಂದ ಇಲ್ಲಿ ಬರೋದಕ್ಕೆ, ಆಮೇಲೆ ಓಡಾಡೋದಕ್ಕೆ, ಆಮೇಲೆ ವಯಸ್ಸಾದವರಿಗೆ ನಮಗೆ ಮೊಣಕಾಲು ನೋವು, ಹಾ ಈ ರೀತಿ ಎಲ್ಲ ತೊಂದರೆ ಆಗ್ತದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಕಿಷ್ಕಿಂದಿ ಹ್ಮ್ ಜಾಗನ ಸಾಲದಾಗೈತೆ.
ಹ್ಮ್ ಅಲ್ಲಿ ಅಲ್ಲಿ ಕೆಸ ಮಳೆ ಬಂದ್ರೆ ಕೆಸರಾಗುತ್ತೆ ಅಂತಂದೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಮ್ ಹೌದು.
ಈಗ ನಿಮ್ಗೆ ಅಲ್ಲೇ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕನ್ನೋದು.
ಹಾ, ಅಲ್ಲೇ ಮಾಡ್ಕೊಡ್ಬೇಕು.
ಅಲ್ಲೇ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹೌದು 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 ಹೌದು.
ಆ ಬರಕ ತಗೊಳಕ್ಕೆ ಹೋಗಕ್ಕೆ.
ಹೊಸ ಮಾರುಕಟ್ಟೆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ವ್ಯಾಪಾರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ವ್ಯಾಪಾರ ಕುಂಠಿತಗೊಂಡಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ರಿ?
ಈಗ ನಾವು ಇಲ್ಲಿಂದ ಒಂದು ಹದಿನೈದು ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತೀವಿ ಇಲ್ಲಿ.
ಹ್ಮ್
ಮೊದ್ಲಿಗೆ ಅಂದ್ರೆ ಗೊತ್ತಾ, ಅಲ್ಲಿ ಊರಲ್ಲಿ ಹಾಕ್ತಿದ್ರು ಮಾರ್ಕೆಟ್, ಅಲ್ಲಿ ಎಲ್ಲ ಚೆನ್ನಾಗಿತ್ತು ಮಾರ್ಕೆಟ್, ಹೊಂದಾಣಿಕೆ ಇತ್ತು.
ಹ್ಮ್ ಹ್ಮ್
ಆಮೇಲಿಂದ ಇಲ್ಲಿ ಹಾಕಿದ್ರು ಮಾರ್ಕೆಟ್, ಇಲ್ಲಿಂದ ಮಾರ್ಕೆಟ್ಗಳು ಏನಿಲ್ಲ, ವ್ಯಾಪಾರಗಳೆಲ್ಲ ಕುಂಠಿತ ಆಗಿದಾವೆ.
ಹ್ಮ್
ಆಮೇಲೆ ಎಲ್ಲಿ ಹಾಕಿದ್ರು ಕೂಡ ಮಾರ್ಕೆಟ್ ಆಗ್ತಾ ಇಲ್ಲ.
ಹ್ಮ್
ಆಮೇಲೆ ಸಂತೆಗಳು ಆ ಕಡೆಯಿಂದ ಈ ಕಡೆ ಶಿಫ್ಟು, ಈ ಕಡೆಯಿಂದ ಆ ಕಡೆ ಶಿಫ್ಟು. ಅಧಿಕಾರಿಗಳಿಗೂ ತೊಂದರೆ ಇದೆ, ಕೆಲಸ ಮಾಡೋರಿಗೂ ತೊಂದರೆ ಇದೆ, ಎಲ್ಲರಿಗೂ ತೊಂದರೆ ಇದೆ. ಏನಂದ್ರೆ ಒಂದ್ ಹತ್ರ ಎಲ್ಲಾದ್ರೂ ಸರಿಯಾಗಿ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಹ್ಮ್ ಎಲ್ಲ ಹತ್ರ ಗ್ರಾಹಕರಿಗೆ ಎಲ್ಲ ಹತ್ರ ಆಗುತ್ತಾ?
ಅಂದ್ರೆ ಗೌರ್ಮೆಂಟ್ ಎಲ್ಲಿ ಜಾಗ ಇರ್ತೈತೆ ಅವ್ರು ನೋಡ್ಕೊಡ್ಬೇಕಲ್ಲ.
ಹ್ಮ್
ಅವ್ರಿಗೂ ಕೂಡ ತೊಂದರೆ ಇದೆ, ದಿನ ಬರ್ಬೇಕು ಬೆಳಗ್ಗೆ ಐದು ಗಂಟೆಯಿಂದ, ಅವ್ರು ಕೂಡ ಅವ್ರಿಗೂ ಕೆಲಸ ಇದೆ.
ಹ್ಮ್
ಅದೆಲ್ಲ ಬಿಟ್ಟು ನಮ್ಮನ್ನ ಕಾಯೋ ಕೆಲಸ ಅಧಿಕಾರಿಗಳಿಗೂ ಆಗಿದೆ.
ಹ್ಮ್
ಆ ಥರ ಆಗ್ಲಾರ್ದಂಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ವಾಹನ ನಿಲುಗಡೆ ವ್ಯವಸ್ಥೆ ಇಲ್ಲದ ಕಾರಣ ವಾಹನ ಸಂಚಾರವು ಕಷ್ಟಕರವಾಗಿದೆ.
ಹೇಳ್ರಿ, ಇದೇ ಊರ ತಮ್ಮದು?
ಸರ್, ಎ ಜಿ ಬಸವಣ್ಣ ಅಂತ. ಇಲ್ಲ, ಪಕ್ಕದ ಹಳ್ಳಿ ಅಮ್ಮನಕೇರಿ ಅಂತ ನಮ್ದು.
ಅಮ್ಮನಕೆರೆನಾ?
ಅಮ್ಮನಕೇರಿ ನಮ್ದು ಸರ್.
ಹಾ, ಹೇಳಿ.
ಈಗ ಬಂದ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವ್ರು ಹೇಳಿದ್ರು ಯಜಮಾನ್ರೀಗ ಮೊದಲು ಹೇಳಿದ್ರು, ಊರಲ್ಲಿ ಮಧ್ಯಭಾಗ ಹಾಕಿತ್ತು, ಅಲ್ಲಿ ಕೂಡ ಜಾಗ ಕಿಷ್ಕಿಂದ ಜಾಗ ಇಲ್ಲ, ಬಹಳಷ್ಟು ಸಮಸ್ಯೆ ಆಗ್ತದೆ, ಗಾಡಿ ಇಲ್ಲ. ಸಂತೆ ಶುರುವಾದ್ರೆ ಬರ್ತಕ್ಕಂಥ ವೆಹಿಕಲ್ ಅವ್ರು ತರಕಾರಿ ಹಿಡ್ಕೊಂಡ್ ಬರೋಕೆ ಜಾಗ ಇದ್ದಲ್ಲ. ಅದೇ ಮಾಡಿದ್ರೆ ಇವ್ರು ಪಕ್ಕದ ಮಾರ್ಕೆಟ್ ಬೈಲಿ ಮಾಡಿದ್ರು, ಹೊಸ ನೋಡಿದ್ರೆ ನೀವು ಬೈಲಲ್ಲಿ ಅದೇನೋ ಖಾಸಗಿ ಜಾಗ ಅಂತ ಹೇಳ್ತಾ ಇದ್ದಾರೆ. ಏನಾಗಿದೆ, ಜಾಗ ಸಮಸ್ಯೆ ಆಗಿದೆ ಇಲ್ಲಿ. ಸಂತೆ ಏನಿಲ್ಲ, ಓಡಾಡೋ ಕಾರಣ ಸಖತ್ ಇರ್ಬೋದು ಆಗ್ಬೋದ್ರಿ, ಆದ್ರೆ ಅತಿ ಹೆಚ್ಚು ಜನಸಂಖ್ಯೆ ಜಾಸ್ತಿ ಸಂತೆ ಈಗ ನಾವು ಹತ್ತು ಇಪ್ಪತ್ತು ವರ್ಷ ಹೋಲಿಕೆ ಮಾಡಿದ್ರೆ ಈಗಿನ ಜನಸಂಖ್ಯೆ ಭಯಂಕರ ಆಗಿದೆ. ಅದಕ್ಕೆ ಜಾಗದ ಸಮಸ್ಯೆ ಐತಿ ಇಲ್ಲಿ ಆ ಮಾರ್ಕೆಟ್ ಮಾಡ್ಲಿಕ್ಕೆ. ಅದಕ್ಕೆ ಪ್ರತ್ಯೇಕವಾದ ಜಾಗ ಬೇಕು ಅನ್ನೋದು. ಇದೇನಾಗುತ್ತೆ ಎ ಪಿ ಎಂ ಸಿ ಇದು. ಈಗ ರೈತರು ಬರ್ತಾ ಇಲ್ಲ, ಮಾಲಿಲ್ಲ ನಡೀತದೆ. ನೆಕ್ಸ್ಟ್ ಆದ್ರೆ ಈಗ ಮೆಕ್ಕೆಜೋಳ ಬರ್ತದೆ, ಬೇಕಾದಷ್ಟು ಮಾಲ್ ಬರ್ತದೆ, ಆ ಲಾರಿ ಬರೋಕ್ಕೂ ಸಮಸ್ಯೆ ಆಗ್ತದೆ. ಈಗ ನನಗೂ ಸಮಸ್ಯೆ ಆಗ್ತದೆ. ಈಗ ಯಜಮಾನ್ ಹೇಳಿದ್ರು ದಾರಿಯಲ್ಲಿ ಗಾಡಿ ನಿಲ್ಲಿಸ್ತಾರೆ, ಸಮಸ್ಯೆ ಆಗ್ತದೆ ಅಂತೇಳಿ. ಅನಿವಾರ್ಯ ನಾವು ಗಾಡಿ ತಗೊಂಡ್ಬಂದ್ವಿ, ಬಿಟ್ಟು ಬಂದ್ವಿ ಹೊರಗಲ್ಲಿ, ಒಳಗ್ ಬರಕ್ ಆಗಲ್ಲ ಬಿಟ್ಟಿದ್ದಾರೆ. ಇದಕ್ಕೆ ಸೂಕ್ತ ಒಂದು ಮಾರ್ಕೆಟ್ ಬೇಕು, ಪ್ರತ್ಯೇಕವಾದ ಒಂದು ಸಂತೆ ಬಜಾರ್ ಬೇಕು. ಈಗ ಇದು ನಾವು ವೆಹಿಕಲ್ ತಗೊಂಡಿದ್ದೀವಿ, ಟೂ ವೀಲರ್.
ನೀವು ಅಮ್ಮನಕೆರೆಯಿಂದ ಯಾವ ಯಾವ ಕಡೆಗೆ ಬಂದ್ರಿ? ಅವ್ರು ಹೇಳಿದ್ರೆ ಏನಂದ್ರೆ ವೆಹಿಕಲ್ ಇದ್ರೆ ವೆಹಿಕಲ್ ಅಲ್ಲಿ ಬರ್ತಾರೆ, ನಾವು ವಯಸ್ಸಾದವರು ಎಪ್ಪತ್ನಾಲ್ಕು ವರ್ಷ ನಮ್ಗೆ ವಯಸ್ಸು, ನಾವು ನಡ್ಕೊಂಡ್ ಬರಕ್ ತೊಂದ್ರೆ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್ ಹೌದು ಹೌದು ಸರ್, ಹೌದು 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 ಸರ್, ಕರೆಕ್ಟ್. ಹಾಂ ಸರ್,
ಅದಕ್ಕೆ ಅವರು ವಿಷಯ ಅದು.
ಹೌದು ಸರ್.
ನಿಮಗೇನ್ ಸಮಸ್ಯೆ ಆಗ್ತದೆ?
ನಮಗೆ ಸಮಸ್ಯೆ ಏನಿಲ್ಲ ಸರ್.
ಇಲ್ಲ ನಿಮ್ದು ನಿಮ್ದು ಆಗ್ರಹ ಏನಾಗಿದೆ?
ಆ ನಾಗರಾಗ ಏನಂದ್ರೆ ಇದಕ್ಕೆ ಪ್ರತ್ಯೇಕ ಒಂದು ಮಾರ್ಕೆಟ್ ಬೇಕು. ಎ ಪಿ ಎಂ ಸಿ ಎಲ್ಲ ಬೇಡ, ಪ್ರತ್ಯೇಕ ಒಂದು ಬೇರೆ ಜಾಗದಲ್ಲಿ ಬೈಲಲ್ಲಿ ದೂರ ಆಗದ ಸಮಸ್ಯೆ ಹೇಳ್ತಾರೆ. ದೂರ ಆಗ್ಬೇಕಂತ ಹೇಳಿ ಇವತ್ತು ಕಿಷ್ಕಿಂದ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮಾರ್ಕೆಟ್ ಮಾಡ್ಬೇಕಂತ ಅವಶ್ಯ ಇದೆ. ಅದಕ್ಕಾಗಿ ಸೂಕ್ತವಾದ ಪ್ರತ್ಯೇಕ ಒಂದು ಜಾಗ ಬೇಕು.
ಇದೇ ವೇಳೆ ರೈತರು ತಮ್ಮ ಬೆಳೆದ ತರಕಾರಿ ಹಾಗೂ ಇತರೆ ಉತ್ಪನ್ನಗಳನ್ನು ಬಸ್ ಸ್ಟ್ಯಾಂಡ್ನಿಂದ ಮಾರುಕಟ್ಟೆ ಜಾಗಕ್ಕೆ ಸಾಗಿಸಲು ಸುಮಾರು ಐನೂರು ರೂಪಾಯಿ ವೆಚ್ಚವಾಗುತ್ತಿರುವುದರಿಂದ ಆರ್ಥಿಕ ಹೊರೆ ಹೆಚ್ಚಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಹೆಸರು ಹೇಳ್ರಕ್ಕ.
ಅದೇ
ಹಾ, ನಿಮ್ಗೆ ಏನ್ ಸಮಸ್ಯೆ ಆಗ್ತದೆ ಅಕ್ಕಲ್ಲಿ?
ನೋಡ್ರಿ, ನಾವೀಗ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಗಟ್ಲೆ ಮಾಲ್ ಹಾಕ್ಯಂಡ್ ಇಲ್ಲಿ ಕುತ್ಕೊಬೇಕಂದ್ರ ಮಳಿದೊಂದ್ ಸಮಸ್ಯೆ. ಇಲ್ಲಿ ನಮಗೆ ಮಣ್ಣು ಏರ್ಸ್ಕೊಳ ಅವಶ್ಯಕತೆ ಇಲ್ಲ. ಈಗ ಹಂಗ ಕುತ್ಕೊಂಬೇಕು, ಹಂಗ ಎದ್ದು ಹೋಗ್ಬೇಕು. ಲಕ್ಷಾನ್ಗಟ್ಲೆ ಮಾಲ್ ಹಾಕಿ ಅಲ್ಲಿ ಹುಳ ಹತ್ತ ಮಾಲ್ ಮನೆಗೆ ಬಿಟ್ಟು ಬಂದು ಇಲ್ಲಿ ನಾವು ರೈತರ ಜೀವನ ಹೆಂಗ್ ಮಾಡೋಣ? ಇವ್ರಿಗೆ ತಿಳ್ ತಿಳ್ದಂಗೆ ಇವ್ರು ಮಾಡ್ಕೊಂತ ಹೋದ್ರ ನಾವ್ ಇದ್ರಾಗ ಹೊಟ್ಟಿ ಬದುಕಲ್ಲ.
ಹ್ಮ್
ಮನ್ಯಾಗ ನಾಲ್ಕೈದು ಜನದ್ದು ಮಕ್ಳು ಮರಿ ಸಂಸಾರ ಓದು ಎಲ್ಲ ಇದ್ರಾಗ ಜೀವನ ನಡಿಬೇಕಂದ್ರ ಇಪ್ಪತ್ತು ಸಾವಿರ ವ್ಯಾಪಾರ ಆಗೋದು ಇಲ್ಲಿ ಐದು ಸಾವಿರ ಆಗಲ್ಲ ಅಂದ್ರ ಲಕ್ಷ ರೂಪಾಯಿ ರೊಕ್ಕ ಎಷ್ಟ್ ದಿನಕ್ಕೆ ಕಲ್ಸ್ಬೇಕು?
ಹ್ಮ್ ಹ್ಮ್ ಈಗ ನಿಮ್ಗೆ ಎಲ್ಲಿ ಮಾಡ್ಕೊಟ್ರೆ ಅನುಕೂಲ ಅಂತೀರಿ?
ಹಂಗೈತಿ. ನಮಗೆ ಅಲ್ಲೇ ಆಗ್ಬೇಕು. ಕೊತ್ಲನ್ ಜೋಳ ಐತಲ್ಲ, ಅಲ್ಲೇ ಆದ್ರೆ ನಾವು ಮಣ್ಣು ಪಣ್ಣು ಎಲ್ಲ ಏರ್ಸ್ಕೊಂಡ್ಬಿಡ್ತೀವಿ.
ಅಲ್ಲೇ. ಹ್ಮ್ ಹಾಂ, ಅಲ್ಲ, ನೀವು ಜಕಾತಿ ಕಟ್ತಿರಲ್ಲ, ಅವ್ರಿಗೆ ಕೇಳ್ಬೇಕು, ಅವ್ರು ಮಾಡ್ಕೊಡ್ತಾರ ಅವರು.
ನಮ್ಮ ಜಾಗದಾಗ ನಾವು ಕುತ್ಕೊಂತೀವಿ. ಅವ್ರಿಗೆ ನಾವು ಎಷ್ಟು ಸತಿ ಹೇಳಿವಿ, ಅವರು ಇವ್ರು ಮೇಡಮ್ ಅವ್ರು ಹಿಂಗೆ ಮಾಡಿದ್ರು ಮೇಡಮ್.
ಹಾಂ, ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಇವಾಗ ಎರಡು ವರ್ಷ ತುಂಬ ಮೂರು ವರ್ಷ ಆಗಕ್ ಬಂತು, ಐದು ವರ್ಷ ಆಗಕ್ ಬಂತು.
ಅಲ್ಲಿ ಐದು ವರ್ಷದಿಂದ ಮಾಡ್ತಾ ಇದ್ರಿ.
ಮೊದ್ಲೆಲ್ಲ ಅಲ್ಲಿ ಹಳೆ ಸಂತಿ ಮಾಡೀವಿ ನಾವೀಗ.
ಹ್ಞೂ ಹ್ಞೂ
ಇಪ್ಪ ಇಪ್ಪತ್ತು ವರ್ಷ ವ್ಯಾಪಾರ ಇವಾಗ.
ಹ್ಞೂ
ಅಲ್ಲೇ ಒಂದು ಹದಿನೈದು ವರ್ಷ ಹಂಗೆ ಮಾಡೀವಿ ಇದೇ ಕಾಳು ವ್ಯಾಪಾರ.
ಹ್ಞೂ
ಇಲ್ಲಿ ನೋಡಿದ್ರೆ ಹಿಂಗೈತಿ.
ನಿಮ್ಗೆ ಅಲ್ಲೇ ಮಾಡ್ಕೊಡ್ಬೇಕನ್ನೋದು ನಿಮ್ಮದು.
ನಮಗೆ ಇಲ್ಲೇ ಊರಾಗಾದ್ರೆ ಅಲ್ಲಿ ಗಾಡಿ ವೆಹಿಕಲ್ಲು ತರಕ್ಕಾಗಲ್ಲ ನಾವು.
ಹ್ಞೂ ಹ್ಞೂ
ಆಟ ಪಾಟ ನಿಂದ್ರಸಕ್ ಸಮಸ್ಯೆ ಆಕೈತಿ. ಇದಾದ್ರೆ ಇಲ್ಲಾದ್ರೆ ಆರಾಮ್ ಇರ್ತೈತಿ. ಎಲ್ಲಾದ್ರೂ ಆಟ ನಿಂದ್ರಿಸ್ಬೋದು, ನಾವು ಒಳಗ್ ತಂದು ಹಾಕ್ಯಂಡ್ ಹೋಗ್ಬೋದು, ಹೋಗಕಾರ ಬರಕಾರ ಏನು ತ್ರಾಸ ಆಗಲ್ಲ.
ಹ್ಞೂ
ಈಗ ಅಲ್ಲಿ ನಾವು ಆಟ ತಂದು ಹೋದ್ವಿ, ಯಾರಿಗೆ ಒಬ್ರು ತಗುಲಿಸ್ತು, ನಾವ್ ಮಾಡೋ ಈ ದುಡಿಮ್ಯಾಗ ಅವ್ರಿಗೆ ದಂಡ ಹೆಂಗ್ ಕಟ್ಟನ್ರಿ?
ಅದೇ.
ಹೌದಾ? ಈಗ ಹಂಗಾಗಿ ನಮಗೆ ಅಲ್ಲೇ ಆಗ್ಬಿಟ್ರೆ ಅನುಕೂಲ ಆಕೈತಿ.
ಸರಿ.
ತಕ್ಷಣವೇ ಅಗತ್ಯ ಮೂಲ ಸೌಕರ್ಯ ಒದಗಿಸಿ ರೈತರು ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ಆಡಳಿತವನ್ನ ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರು ದುರ್ಗಪ್ಪ ಅಂತೇಳಿ.
ತರಕಾರಿ ವ್ಯಾಪಾರ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನಾವು ತಮ್ಮ ತ ನಮಗೆಲ್ಲ ಸರ್ವಿಸ್ ಅಲ್ಲಿ ಮೂವತ್ತು ವರ್ಷದ ಸರ್ವಿಸ್ ಐತ್ರಿ.
ಈ ತರಕಾರಿ ವ್ಯಾಪಾರದಾಗ ಈಗ ಈ ಹಿಂದೆ ಅಲ್ಲಿ ಮಾಡ್ತಾ ಇದ್ರು, ಅಲ್ಲಿ ಅಲ್ಲಿ ಕೆಸರಿದೆ ಅಂತಂದೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಒಂದು ಸರ್ಕಾರ ಪರವಾಗಿ. ಹ್ಮ್ ಹ್ಮ್ ಹ್ಮ್
ಇದರಿಂದ ನಿಮಗೇನ್ ತೊಂದರೆ ಆಗುತ್ತೆ ಮತ್ತೆ ಗ್ರಾಹಕರಿಗೆ ಏನ್ ತೊಂದರೆ ಆಗುತ್ತೆ?
ಇಲ್ಲಿ ಎಲ್ಲರೇ ಇದರಿಂದ ತೊಂದರೆ ಆಗೋದು ಗ್ರಾಹಕರಿಗೆ. ರಾಜೀವ್ ಗಾಂಧಿ ನಗರದಿಂದ ಬರಕ, ಆಮೇಲೆ ಆ ಕಡೆ ಕೆ ಕೆ ಆರ್ ಟಿ ಅಲ್ಲ ಅಲ್ಲ ಒಟ್ಟು ಒಂಬತ್ತನೇ ವಾರ್ಡು ಅದು ಇದು ಬರಕ ತೊಂದರೆ ಆಕತ್ರಿ. ಒಂದು ಆಟೋಕ್ಕೆ ರಾಜೀವ್ ಗಾಂಧಿ ಬರಕ ನೂರು ರೂಪಾಯಿ ಆಟೋ ಚಾರ್ಜ್ ಕೇಳ್ತಾರೆ. ಅದು ಎಲ್ಲದಕ್ಕ ಸಮಸ್ಯೆ ಆಕತಿ. ಜನಗಳು ಸತಿ ಜಾಗನ ಸತಿ ಸಾಲದು, ಬೈಲಿಲ್ಲ, ಜಾಗಗಳಿಲ್ಲ, ರೋಡ್ ಟ್ರಾಫಿಕ್ ಆಗತ್ತ, ಎಲ್ಲದಕ್ಕ ತೊಂದರೆ ಆಕತ್ ಸರ್.
ಹ್ಮ್ ಹ್ಮ್
ನಮಗೆ ಅಲ್ಲೇ ಕೊತ್ತಲೆ ದೇವಸ್ಥಾನದಾಗ ಮಾಡಿಕೊಟ್ರೆ ಎಲ್ಲ ಅನುಕೂಲ ಆಗ್ತದೆ ಸರ್.
ಅಲ್ಲಿ ಟ್ರಾಫಿಕ್ ಆಗುತ್ತೆ ಅಂತ ಹೇಳ್ತಾರೆ ನೋಡೋಣ.
ಅಲ್ಲೇ ಟ್ರಾಫಿಕ್ ಆಗೋದಿಲ್ಲ ಸರ್, ಎಲ್ಲ ಒಳಗೆ ಹೋಗ್ಬಿಡ್ತಾರೆ ಸರ್.
ಟ್ರಾಫಿಕ್ ಏನಾಗುತ್ತೆ?
ಬೈಲು ಜಾಗ ಐತೆ, ಬೈಲು ಜ- ಸಾಕಷ್ಟು ಐತೆ.
ಹಾ
ಇದು ಎ ಪಿ ಎಮ್ ಸಿ ಅಲ್ರಿ, ಎ ಪಿ ಎಮ್ ಸಿ ಇದ್ದಾಗ ಜಾಗ ಸಾಲದ ಆಕತ್ರಿ. ಇಲ್ಲಿ ಇವರಿಗೆ ಕಾಳು, ರೈತರು ಕಾಳು ಬರ್ತವೆ ಈಗ, ಕಾಳು ರೋಡಿಗೆ ಹಾಕಿ ಅಂತಾರೆ, ಆಮೇಲೆ ಲಾರಿಗಳು ಬರ್ತಾವ, ಎಲ್ಲದಕ್ಕ ಸಮಸ್ಯೆ ಆಕತ್ ಸರ್.
ಹ್ಮ್ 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 ಈಗ ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಮಾಡ್ಲಿಕ್ಕೆ, ಮತ್ತೆ ಯಾಕೆ ಮಾಡ್ತಾ ಇಲ್ಲ ಅದನ್ನ?
ಯಾ ತೊಂದರೆ ಯಾವ್ದಾಗೋದಿಲ್ಲ ಸರ್. ಅದು ಸ್ವಲ್ಪ ಮಳೆ ಬಂದಿತ್ತು ಸರ್, ಕೆಸರಿತ್ತು ಸರ್. ಅದು ಕೆಸರಿತ್ತು ಏನಾಯ್ತು, ಅದು ಸ್ವಲ್ಪ ಗ್ರಾವಲ್ ಆಗ್ತದೆ ಅಂತೇಳಿ ಇದು ಸ್ವಲ್ಪ ಇದಾಗಿ ಸಮಸ್ಯೆ ಆಗಿದೆ ಸರ್.
ಹ್ಮ್ ಹ್ಮ್
ಅದ್ರ ರೀತಿ ಏನು ಮತ್ತು ಮತ್ತು ತಹಸೀಲ್ದಾರ್ ಮೇಡಮ್ ಅವರು ಒಂದು ವಾರ ಇಲ್ಲಿ ಹಾಕ್ರಿ ಎ ಪಿ ಎಮ್ ಸಿ ಅಲ್ಲಿ, ಮತ್ತೆ ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಮಾಡಿದ್ರು ಒಂದು ಮತ್ತೆ ಏನು ಮಾಡಿದ್ರು, ಅಲ್ಲಿ ಹಾಕಿದ ಸರ್. ಮತ್ತೆ ಏನಂತಾರೆ, ಅಲ್ಲಿ ಜಾಗ ಹಾಕಂಗಿಲ್ಲ, ಅಲ್ಲಿ ಮರು ಇದು ಮೋಜಾರಿ ದೇವಸ್ಥಾನದ ಜಾಗ ಹಂಗೆ ಹಾಕಕ್ಕ ಬರೋದಿಲ್ಲ ಅಂತ ಹೇಳಿ ಸರ್.
ಹ್ಮ್ ಮತ್ತೆ
ದೇವಸ್ಥಾನ ಜಾಗ ಅಂತಂದ್ರೆ ಮತ್ತೆ ಸರ್ ಎಲ್ಲ ತಹಸೀಲ್ದಾರ್ನ ಮಾಡಿಕೊಟ್ರು ಸರ್ ಅಲ್ಲಿ.
ಇಷ್ಟು ವರ್ಷ ಇದು ಅಲ್ಲೇ ಮಾಡ್ತಿದ್ರಲ್ಲ ಅದು.
ಅಲ್ಲಿ ಎಲ್ಲ ಹತ್ತೊಂಬತ್ತು ನೂರ ತೊಂಬ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅಲ್ಲಿಂದ ಚಾಲು ಮಾಡೀವಿ ಸರ್.
ಹ್ಮ್ ಈಗ ಮತ್ತೆ ಇಷ್ಟ
ಹ್ಞೂ ಇವೆಲ್ಲ ಆರು ವರ್ಷ ಆಯ್ತು. ಆರು ವರ್ಷದ ಬಿಟ್ಟು ಈ ಮೇಡಮ್ ಅವ್ರು ಬಂದು ಹೊಸ ಮೇಡಮ್ ಬಂದಾಗ್ಲಿಂದ ಇದು ಮಾಡಕತ್ತಾರೆ ಮೇಡಮ್ ಸರ್.
ಹ್ಮ್ ಮತ್ತೆ ಈಗ ಜಕಾತಿ ತಗೊಳ್ತಿದ್ರ ಅಲ್ಲಿ?
ಜಗತ್ ಯಾವ ಯಾವ ವರ್ಷ ವರ್ಷ ಟೆಂಡರ್ ಹಾಕ ಸರ್ ಅದು.
ಮತ್ತೆ ದೇವಸ್ಥಾನದ ಜಾಗ ಅಂದ್ಮೇಲೆ ಜಗತ್ ಹೆಂಗ್ ತಗೊಂಡ್ರು?
ಇವಾಗ ಮುಜಾರಿ ಸೇರಿತ್ತಂತ ಹೇಳಕತ್ತಾರೆ ಸರ್. ಇವಾಗ ಮೊದ್ಲು ಇದ್ದಿಲ್ಲ ಸರ್.
ಹಾ.
ಅವಾಗ ಮಾಡಕಲ್ಕ ಪಟ್ಟಣ ಪಂಚಾಯತ್ ಅದು ಮಾಡಬಾರ್ದಾಯ್ತು. ಆ ದೇವಸ್ಥಾನ ಜಾಗ ಅಂತೇಳಿ ಬಿಡ್ಬೇಕಾಯ್ತು ಅದು.
ಹ್ಮ್ ಈಗ ನಿಮ್ಗೆ ಎಲ್ಲಿ ಮಾಡ್ಕೊಟ್ರೆ ಚೆನ್ನಾಗಿ?
ಹ್ಮ್ ಅಲ್ಲೇ ಬೆಂಗಳೂರು ಅಲ್ಲಿ ಇದು ಸರ್ ದೇವಸ್ಥಾನ ಕೊತ್ತಲೆ ದೇವಸ್ಥಾನದಲ್ಲಿ ಮಾಡಲಿ ಚೆನ್ನಾಗ್ ಆಕತ್ ಸರ್. ಎಲ್ಲರಿಗೆ ಚೆನ್ನಾಗ್ ಆಕತ್ ಸರ್ ಮಾಡಿದ್ರೆ.